ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಬೆಂಗಳೂರು ಇವರಿಂದ ವಿತರಣೆಯಾದ SSLC March 2026ರ ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ 2ರ 1 ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನ ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಚರ್ಚಿಸೋಣ. ಮೊದಲನೇದಾಗಿ 1 ಅಂಕದ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಇದೆ. 8 ಪ್ರಶ್ನೆಗಳಿರ್ತವೆ, 8 ಅಂಕಗಳನ್ನು ಗಳಿಸಬಹುದು. ಮೊದಲನೇ ಪ್ರಶ್ನೆ, ಘನ ಬಹುಪದೋಕ್ತಿಯ ಮಹತ್ತಮ ಘಾತವು ಅಂತ ಇದೆ. ಘನ ಬಹುಪದೋಕ್ತಿ ಅಂದ್ರೆ ಘನ ಅಂದ್ರೆ 3, ಹಾಗಾಗಿ ಅದರ ಮಹತ್ತಮ ಘಾತ ಎಷ್ಟಿರ್ತದೆ? 3 ಆಗಿರುತ್ತೆ. ಹಾಗೆ ವರ್ಗ ಬಹುಪದೋಕ್ತಿ ಅಂತ ಪ್ರಶ್ನೆ ಕೇಳಬಹುದು, ರೇಖಾತ್ಮಕ ಬಹುಪದೋಕ್ತಿ ಅಂತ ಕೇಳಬಹುದು. ರೇಖಾತ್ಮಕ ಬಹುಪದೋಕ್ತಿ ಅಂದ್ರೆ ಮಹತ್ತಮ ಘಾತ 1 ಆಗಿರುತ್ತೆ, ವರ್ಗ ಬಹುಪದೋಕ್ತಿದು 2 ಆಗಿರುತ್ತೆ. ಎರಡನೇ ಪ್ರಶ್ನೆ, ವರ್ಗಾಂತರದ ಮಧ್ಯಬಿಂದುವನ್ನು ಕಂಡುಹಿಡಿಯುವ ಸೂತ್ರವು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಮಧ್ಯಬಿಂದು ಸೂತ್ರ ಏನು? ಮೇಲ್ಮಿತಿ ಪ್ಲಸ್ ಕೆಳಮಿತಿ ಭಾಗಿಸು 2, ಇದು ಮಧ್ಯಬಿಂದು ಸೂತ್ರ. ಇದೇ ಜಾಗದಲ್ಲಿ ವರ್ಗಾಂತರದ ಗಾತ್ರ ಕಂಡುಹಿಡಿಯುವ ಸೂತ್ರ ಅಂತ ಕೇಳಬಹುದು. ಮೇಲ್ಮಿತಿ ಮೈನಸ್ ಕೆಳಮಿತಿ ವರ್ಗಾಂತರದ ಗಾತ್ರ ಕಂಡುಹಿಡಿಯುವ ಸೂತ್ರವಾಗಿದೆ. A1x plus B1y plus C1 ಬರಬರ್ 0 ಮತ್ತು A2x plus B2y plus C2 ಬರಬರ್ 0 ಈ ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಪರಸ್ಪರ ಛೇದಿಸಿದರೆ ಇವುಗಳಲ್ಲಿ ಸರಿಯಾದ ಸಂಬಂಧವು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ನಾವು ಕೋಷ್ಟಕವನ್ನ ನೆನ್ಪಿಟ್ಕೋಬೇಕು. ಇಲ್ಲಿ ಅವ್ರು ಕೇಳಿರೋ ಪ್ರಶ್ನೆ ಪರಸ್ಪರ ಛೇದಿಸಿದರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಹಾಗಾಗಿ ಪರಸ್ಪರ ಛೇದಿಸುವ ರೇಖೆಯನ್ನ ಉಂಟು ಮಾಡುವ ಅನುಪಾತ ಯಾವುದು? ಸರಿಯಾದ ಅನುಪಾತ ಯಾವುದು? ಇದು A1 by A2 ಸಮವಲ್ಲ B1 by B2. ಹಾಗಾಗಿ A1 by A2 ಸಮವಲ್ಲ B1 by B2 ಬರುವ ಅನುಪಾತ ಯಾವುದು? ಎಷ್ಟನೇ ಆಪ್ಷನ್ನು? ಆಪ್ಷನ್ ಡಿ ಸರಿಯಾದ ಉತ್ತರವಾಗಿದೆ. ನಾಲ್ಕನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೂರನೇ ಪದ 13, ಹಾಗೆ ಎರಡನೇ ಪದ 8. ಸೊ ಎರಡು ಪದಗಳನ್ನು ಕೊಟ್ಟಿದ್ದಾರೆ. ಹಾಗಾದರೆ ಶ್ರೇಣಿಯ ಮೊದಲನೇ ಪದವು ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿಗೆ ನಾವು ಏನ್ ಕೊಟ್ಟಿದ್ದಾರೆ ಅದನ್ನ ಬರ್ಕೊಳ್ಳೋಣ. ಸೊ ಮೂರನೇ ಪದ 13 ನೋಡಿ ಬರ್ಕೊಂಡಿದ್ದೀನಿ ನಾನು. ಎ 3 ಬರಬರ್ 13 ಅಂತ ಬರ್ಕೊಂಡೆ. ಹಾಗೆ ಎರಡನೇ ಪದ 8 ಅಂತ ಬರ್ಕೊಂಡಿದ್ದೀನಿ. ಸೊ ಅದನ್ನ ಸಾಮಾನ್ಯ ರೂಪದಲ್ಲಿ ಬರಿತಾ ಇದ್ದೀನಿ. ಮೂರನೇ ಪದವನ್ನ ಎ ಪ್ಲಸ್ 2d ಅಂತ ಬರಿತೀವಿ, ಬರಬರ್ 13, ಎ ಪ್ಲಸ್ ಡಿ ಬರಬರ್ 8. ಸೊ ಇಲ್ಲಿಗೆ ಸಮೀಕರಣವನ್ನ ಬಿಡಿಸಿದಾಗ ನಮಗೆ ಡಿ ಬರ್ತಾ ಇದೆ, ಡಿ ಬರಬರ್ 5 ಬರ್ತಾ ಇದೆ. ಆ ಬಂದಂತ ಡಿ ಬೆಲೆಯನ್ನ ಇವೆರಡು ಯಾವ ಸಮೀಕರಣದಲ್ಲೂ ಬೇಕಾದ್ರೂ ಬೆಲೆಯನ್ನ ಆದೇಶಿಸಬಹುದು. ಡಿ ಬೆಲೆಯನ್ನ ಹಾಕಿದಾಗ ನಮ್ಗೆ ಬರ್ತಾ ಇದೆ ಎ ಬೆಲೆ 3. ಡಿ ಬೆಲೆಯನ್ನ ಆದೇಶಿಸಿದಾಗ ಡಿ ಬೆಲೆ ಎಷ್ಟು ಬಂದಿದೆ? 5. ಆ 5ನ್ನು ಆದೇಶಿಸಿದಾಗ 5ನ್ನು ಆ ಕಡೆ ತಗೋತಾ ಇದ್ದೀನಿ. ಆವಾಗ 8ರಲ್ಲಿ 5 ಕಳೆದ್ರೆ 3 ಬರ್ತಾ ಇದೆ. ಹಾಗಾಗಿ ಅವ್ರು ಕೇಳಿದ್ದು ಮೊದಲನೇ ಪದವು ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಮೊದಲನೇ ಪದ ಎ 3 ಸರಿಯಾದ ಉತ್ತರ. ಒಂದು ಅಸಂಭವ ಘಟನೆಯ ಸಂಭವನೀಯತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ಎರಡೇ ಪ್ರಶ್ನೆ ಇದೆ ಇಲ್ಲಿ. ಅಸಂಭವ ಘಟನೆಯ ಸಂಭವನೀಯತೆ 0 ಆಗಿರುತ್ತೆ, ಖಚಿತ ಘಟನೆಯ ಸಂಭವನೀಯತೆ 1 ಆಗಿರುತ್ತೆ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧವು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದು ತ್ರಿಕೋನಮಿತಿಯ ನಿತ್ಯ ಸಮೀಕರಣ ಗೊತ್ತಿದ್ರೆ ಮಾತ್ರ ಬರೀಲಿಕ್ಕೆ ಆಗುತ್ತೆ. ಸೊ ನಮ್ಗೆ ಯಾವ್ಯಾವ ನಿತ್ಯ ಸಮೀಕರಣ ಗೊತ್ತಿದೆ ನೋಡಿ. ಒಂದನೇದು sine square theta plus cos square theta ಬರೋಬರ್ 1, 1 plus tan square theta equal to secant square theta, 1 plus cot square theta equal to cosec square theta. ಇವಿಷ್ಟು ಗೊತ್ತಿದೆ. ಸೊ ಅದನ್ನ ಅದಲು ಬದಲು ಮಾಡಿ ಬರೀಬಹುದು ನೋಡಿ. ಸೈನ್ ಸ್ಕ್ವೇರ್ ಥೀಟಾ ಹಂಗೆ ಇಟ್ಕೊಂಡೆ 1 minus cos square theta, cos square theta ಹಂಗೆ ಇಟ್ಕೊಂಡೆ 1 ಮೈನಸ್ ಸೈನ್ ಸ್ಕ್ವೇರ್ ಥೀಟಾ. ಹಾಗೆ ಇದನ್ನು ಸಹ tan square theta equal to secant square theta minus 1, secant square theta plus minus tan square theta equal to 1, ಈ ರೀತಿ ಬರ್ಕೊಂಡು ಮಾಡ್ಬೋದು. ಹಾಗಾದ್ರೆ ಇಲ್ಲಿ ಬರೆದ ಪೈಕಿಯಲ್ಲಿ ನಮಗೆ ಸರಿಯಾದ ಉತ್ತರ ಯಾವ್ದು ಕಾಣಿಸ್ತಾ ಇದೆ? Sine square theta equal to 1 minus cos square theta. So ಇದು ಈ ರೀತಿ ಮಾಡಿ ಬರೆದಿದ್ದಾರೆ. ಏಳನೇ ಪ್ರಶ್ನೆ, ತ್ರಿಭುಜ್ ABC ಮತ್ತು ತ್ರಿಭುಜ್ DEF ಗಳು ಸಮರೂಪಿಗಳಾಗಿವೆ. ಹಾಗಾದರೆ AB by D, BC by FD ಆದರೆ ಸರಿಯಾದ ಸಂಬಂಧ ಯಾವುದು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಒಂದು ಚಿಕ್ಕ ತ್ರಿಭುಜ ಬಿಡಿಸ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ. ಸೊ ಅಲ್ಲಿ ಏನು ಅನುಪಾತ ಕೊಟ್ಟಿದ್ದಾರೆ? AB by DE ಅಂತ ಅನುಪಾತ ಕೊಟ್ಟಿದ್ದಾರೆ, ಹೌದಲ್ವಾ? ಅಲ್ಲಿಗೆ ಅನುರೂಪ ಬಾಹುಗಳ ಅನುಪಾತ ಕೊಟ್ಟಿದ್ದಾರೆ. ಹಾಗಾದ್ರೆ ಅನುರೂಪ ಕೋನಗಳು ಯಾವ್ಯಾವುದು ನೋಡಿ. AB ಗೆ ಎದುರಿರುವ ಕೋನ ಯಾವುದು? ಸಿ. ಹಾಗೆ DE ಗೆ ಎದುರಿರುವ ಕೋನ ಯಾವುದು? ಎಫ್. ಹಾಗಾಗಿ C ಗೆ ಎಫ್ ಅನುರೂಪ ಕೋನಗಳು, ಅನುರೂಪ ಕೋನಗಳು ಸಮ ಅಂತ ಆಯ್ತು. ನೆಕ್ಸ್ಟ್ BC by FD ಅಂತ ಕೊಟ್ಟಿದ್ದಾರೆ ನೋಡಿ. BC by FD. ಆ BC ಗೆ ಅನುರೂಪವಾದ ಕೋನ ಯಾವುದು? ಅಭಿಮುಖ ಕೋನ ಎ. ಹಾಗೆ FD ಗೆ ಇ. ಹಾಗಾಗಿ ಕೋನ ಎ ಗೆ ಇ ಸಮ ಆಯ್ತು. ಅಲ್ಲಿಗೆ ಕೋನ ಎ ಗೆ ಕೋನ್ ಇ ಸಮ, ಕೋನ್ ಸಿ ಗೆ ಕೋನ್ ಎಫ್ ಸಮ. ಅಂದ್ರೆ ಬಾಕಿ ಉಳಿದಿರೋದು ಯಾವುದು? ಕೋನ್ ಬಿ ಗೆ ಕೋನ್ ಡಿ ಅನುರೂಪ ಕೋನಗಳು ಸಮ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಸಿ, ಕೋನ್ ಬಿ ಸಮ ಕೋನ್ ಡಿ.
ಎಂಟನೇ ಪ್ರಶ್ನೆ,
64 ಸೆಂಟಿಮೀಟರ್ ಕ್ಯೂಬ್ ಘನಫಲವನ್ನು ಹೊಂದಿರುವ ಎರಡು ವರ್ಗಘನಗಳ ಮುಖಗಳನ್ನು ಸೇರಿಸಿ ಒಂದು ಆಯತಘನಾಕೃತಿಯನ್ನು ತಯಾರಿಸಿದೆ. ಆಯತಘನಾಕೃತಿಯ ಅತ್ಯಂತ ಉದ್ದದ ಅಂಚಿನ ಅಳತೆಯು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ನಮಗೆ ಘನಫಲವನ್ನು ಕೊಟ್ಟಿದ್ದಾರೆ, ಯಾವ್ದ್ರದ್ದು? ವರ್ಗಘನದ್ದು. ಅದು 64 ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಪ್ರತಿಯೊಂದು ಅಂಚಿನ ಉದ್ದ ಅಂದ್ರೆ ಎ ಬರಬರ್ 4 ಅಂತ ಬರುತ್ತೆ. ಇಲ್ಲಿ ಈ ಎರಡು ವರ್ಗಘನಗಳನ್ನ ಸೇರಿಸಿ ಒಂದು ಆಯತಘನವನ್ನ ಮಾಡಿದೆ. ಇಲ್ಲಿ 4, ಇಲ್ಲಿ 4 ಮತ್ತೆ ಇಲ್ಲಿ 4. ಸೊ ಈ 4 4 ಇಲ್ಲಿ ಸೇರಿ ಎಷ್ಟಾಗ್ತದೆ? ಈ ಅಂಚಿನ ಉದ್ದ 8 ಸೆಂಟಿಮೀಟರ್ ಆಗ್ತಾ ಇದೆ. ಹಾಗಾಗಿ ಆಯತಘನಾಕೃತಿ ಅತ್ಯಂತ ಉದ್ದದ ಅಂಚಿನ ಅಳತೆ ಎಷ್ಟು ಬರ್ತಾ ಇದೆ? 8 ಸೆಂಟಿಮೀಟರ್.
ಒಂಬತ್ತನೇ ಪ್ರಶ್ನೆ, ಇಲ್ಲಿಗೆ ಬಹು ಆಯ್ಕೆ ಪ್ರಶ್ನೆಗಳು ಮುಗಿತು. ಮತ್ತೆ 8 ಅಂಕಗಳ 1 ಅಂಕಗಳ ಪ್ರಶ್ನೆ 8 ಇರ್ತದೆ. ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ ಅಂತ ಇದೆ. ಇದು ವ್ಯಾಖ್ಯೆಯನ್ನ ಕೇಳ್ತಾರೆ. ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಥವಾ ಅಪವರ್ತಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತವೆ. ಸೊ ಈ ಒಂದು ವ್ಯಾಖ್ಯೆಯನ್ನು ಬೈಪಾಟ್ ಹಾಕೊಂಡ್ರಿ ಅಂದ್ರೆ ಅಂಕಗಣಿತದ ಮೂಲ ಪ್ರಮೇಯ ವ್ಯಾಖ್ಯೆಯನ್ನ ಆರಾಮಾಗಿ ಬರೀಬಹುದು. ಇದ್ರ ಜಾಗದಲ್ಲಿ ಇನ್ನು ಯಾವ ಪ್ರಶ್ನೆ ಬರಬಹುದು? ಸಂಯುಕ್ತ ಸಂಖ್ಯೆ ಎಂದರೇನು ಬರಬಹುದು, ಅವಿಭಾಜ್ಯ ಸಂಖ್ಯೆ ಎಂದರೇನು ಅಂತ ಬರಬಹುದು. ಇವನ್ನೆಲ್ಲ ರೂಢಿ ಮಾಡ್ಕೊಂಡ್ರೆ ಈ ಜಾಗದಲ್ಲಿ ಒಬ್ಬರು ಪ್ರಶ್ನೆಯನ್ನ ಉತ್ತರಿಸಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು 10ನೇ ಪ್ರಶ್ನೆ, ax² + bx + c ಬರಬರ್ 0, ವರ್ಗ ಸಮೀಕರಣದ ಶೋಧಕದ ಬೆಲೆಯು 0 ಆಗಿದ್ದಾಗ ಅದರ ಮೂಲಗಳ ಸ್ವಭಾವವನ್ನು ಬರೆಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಕೋಷ್ಟಕವನ್ನು ನಾವು ನೆನಪಿಟ್ಕೊಳ್ಳೇಬೇಕು. ಇಲ್ಲಿ ಮೂಲಗಳು ಶೋಧಕದ ಬೆಲೆ 0 ಆಗಿದ್ದಾಗ ಅಂತ ಕೇಳ್ತಾ ಇದ್ದಾರೆ. ಸೊ ಈ ಪ್ರಶ್ನೆಯನ್ನ ಕೇಳಿದರೆ ಇದೇ ಜಾಗದಲ್ಲಿ ಈ ಪ್ರಶ್ನೆನೂ ಬರ್ಬೋದು, ಈ ಪ್ರಶ್ನೆನೂ ಬರ್ಬೋದು. ಹಾಗಾಗಿ ಏನಾಗಿರ್ತದೆ ಮೂಲಗಳ ಸ್ವಭಾವ? ಎರಡು ಸಮನಾದ ಮೂಲಗಳನ್ನ, ವಾಸ್ತವ ಮತ್ತು ಸಮನಾದ ಮೂಲಗಳನ್ನ ಹೊಂದಿರುತ್ತದೆ. 11ನೇ ಪ್ರಶ್ನೆ, a x1 y1 ಮತ್ತು b x2 y2 ಈ ಬಿಂದುಗಳನ್ನ ಸೇರಿಸುವ ರೇಖಾಖಂಡವನ್ನ 1:1 ಅಂದ್ರೆ ಏನೋ ಸರಿಯಾಗಿ ಮಧ್ಯದಲ್ಲಿ ಅಂತ ನೆನ್ಪಿಟ್ಕೋಬೇಕು. 1:1 ಅಂದ್ರೆ ಅನುಪಾತದಲ್ಲಿ ವಿಭಾಗಿಸುವ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನ ಬರೆಯಿರಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಪಿ ಆಫ್ ಎಕ್ಸ್ ವೈ ಬರಾಬರ್ x1 + x2 ಭಾಗಿಸು 2, y1 + y2 ಭಾಗಿಸು 2. 12ನೇ ಪ್ರಶ್ನೆ, ಕೊಟ್ಟಿರುವ ನಕ್ಷೆಯಲ್ಲಿ y ಬರಾಬರ್ ಪಿ ಆಫ್ ಎಕ್ಸ್ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಬರೆಯಿರಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಚಿತ್ರದಲ್ಲಿ ಈ ನಕ್ಷೆ ಎಕ್ಸ್ ಅಕ್ಷವನ್ನ ಎಲ್ಲಿ ಛೇದಿಸ್ತಾ ಇದೆಯೋ, ಎಲ್ಲಿ ಟಚ್ ಆಗಿದೆಯೋ, ಸ್ಪರ್ಶಿಸ್ತಾ ಇದೆಯೋ ಅದು ಪರಿಹಾರ ಆಗ್ತದೆ. ಸೊ ಹಾಗಾಗಿ ಮೊದಲನೇ ನಕ್ಷೆಯು ಮೊದಲನೇ ಬಿಂದು ಯಾವುದು ಎಕ್ಸ್ ಅಕ್ಷವನ್ನ ಸ್ಪರ್ಶಿಸ್ತಾ ಟಚ್ ಆಗ್ತಾ ಇರೋದು ಅಥವಾ ಛೇದಿಸಿ ಹೋಗ್ತಾ ಇರೋದು -1. ಹಾಗಾಗಿ ಇನ್ನೊಂದು ಬಿಂದು ಯಾವುದು? 2. ಅಲ್ಲಿಗೆ ನಮ್ಮ ಉತ್ತರ ಯಾವುದು?
2 ಮತ್ತು ಶೂನ್ಯತೆಗಳು ಯಾವ್ಯಾವುದು? 2 ಮತ್ತು -1. 5 ವರ್ಷಗಳ ಹಿಂದೆ ನೂರಿಯ ವಯಸ್ಸು ಎಕ್ಸ್ ಸೋನುವಿನ ವಯಸ್ಸಿನ ವಾಯ್ನ 3 ಪಟ್ಟು ಆಗಿತ್ತು ಅಂತ ಹೇಳ್ತಾ ಇದ್ದಾರೆ. ಈ ಹೇಳಿಕೆಯನ್ನ 2 ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದಲ್ಲಿ ಬರೆಯಿರಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ನಾವು ನೂರಿನ 5 ವರ್ಷದ ಹಿಂದಿನ ವಯಸ್ಸನ್ನ ಬ್ರಾಕೆಟ್ ಅಲ್ಲಿ ಕೊಟ್ಟಿದ್ದಾರೆ ಅವರು. ನೂರಿದ ಎಕ್ಸ್, ಸೋನುದ ವಾಯು, ಅದೇನಾಗಿರ್ತದೆ? ಸೋನುವಿನ ವಯಸ್ಸಿನ 3 ಪಟ್ಟು ಮಾಡಿದ್ರೆ ಎಕ್ಸ್ ಸಿಗುತ್ತೆ. ಅಂದ್ರೆ ಎಕ್ಸ್ ಬರಬರ್ 3 ವಾಯ್. ಇದನ್ನ ಈ ಕಡೆ ತಕೊಂಡ್ರೆ ನಮ್ಗೆ ಸಮೀಕರಣ ಬರ್ತಾ ಇದೆ ಎಕ್ಸ್ ಮೈನಸ್ 3 ವಾಯ್ ಬರಬರ್ 0. ಮೊದಲ ಪದ ಎ ಅಂದ್ರೆ ಮೊದಲನೇ ಪದ ಎ ಅಂತ ಕೊಟ್ಟಿದ್ದಾರೆ. ಕೊನೆಯ ಪದ ಎಲ್ ಆದಾಗ ಏನು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರ. ಈಗ ಇರೋದೇ 2 ಸೂತ್ರಗಳಿವೆ. ಶ್ರೇಣಿ ಕೊಟ್ಟಾಗ ಮೊದಲನೇ ಸೂತ್ರವನ್ನು ಬಳಸಬೇಕು. ಹಾಗೆ ಕೊನೆಯ ಪದ ಮತ್ತು ಮೊದಲನೇ ಪದ ಈ ರೀತಿ ಕೊಟ್ಟಾಗ ಕೊನೆಯ ಸೂತ್ರವನ್ನ ಬಳಸ್ಕೋಬೇಕು. ಯಾವುದು? ಎಸ್ ಎನ್ ಬರಬರ್ ಎನ್ ಭಾಗಿಸು 2 ಎ ಪ್ಲಸ್ ಎಲ್. ಇಲ್ಲಿ ಎ ಅಂದ್ರೆ ಮೊದಲನೇ ಪದ, ಎಲ್ ಅಂದ್ರೆ ಕೊನೆಯ ಪದ, ಎನ್ ಅಂದ್ರೆ ಪದಗಳ ಸಂಖ್ಯೆ. 15ನೇ ಪ್ರಶ್ನೆ, ಬಾಹುಗಳ ಸಂಖ್ಯೆ ಸಮವಾಗಿರುವ ಎರಡು ಬಹುಭುಜಾಕೃತಿಗಳ ಸಮರೂಪತೆಗೆ ಇರುವ ನಿಬಂಧನೆಗಳು ಅಂತ ಕೇಳ್ತಾ ಇದ್ದಾರೆ. ಸಮರೂಪತೆ ಅಂದ್ರೆ ಏನಾಗಿರ್ಬೇಕು? ಅನುರೂಪ ಬಾಹುಗಳ ಅನುಪಾತ ಸಮವಾಗಿರಬೇಕು, ಅನುರೂಪ ಕೋನಗಳು ಸಮವಾಗಿರಬೇಕು. 16ನೇ ಪ್ರಶ್ನೆ, ಒಂದು ಸಿಲಿಂಡರಿನ ಪಾದದ ವಿಸ್ತೀರ್ಣ 38.5 ಸೆಂಟಿಮೀಟರ್ ಸ್ಕ್ವೇರ್. ಸಿಲಿಂಡರಿನ ಪಾದ ಯಾವ ಆಕಾರದಲ್ಲಿದೆ ಅನ್ನೋದನ್ನ ನೀವು ಇಲ್ಲಿ ನೆನಪು ಮಾಡ್ಕೋಬೇಕು. ಹಾಗೆ ಎತ್ತರವನ್ನ ಕೊಟ್ಟಿದ್ದಾರೆ. ಘನಫಲ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ಸಿಲಿಂಡರಿನ ಪಾದ ಸಾಮಾನ್ಯ ಯಾವಾಗಿರ್ತದೆ? ಸಿಲಿಂಡರ್ ಪಾದ ವೃತ್ತ ಪಾದವಾಗಿರ್ತದೆ. ಹಾಗಾಗಿ ವೃತ್ತದ ವಿಸ್ತೀರ್ಣ ಅಂದ್ರೆ ಪೈ ಆರ್ ಸ್ಕ್ವೇರ್ ಬೆಲೆಯನ್ನ ಕೊಟ್ಟಿದ್ದಾರೆ. ಹಾಗೆ ಅವರ ಸಿಲಿಂಡರ್ನ ಎತ್ತರ ಅಂದ್ರೆ ಎಚ್ ಕೊಟ್ಟಿದ್ದಾರೆ. ಕಂಡುಹಿಡಿಯಲಿಕ್ಕೆ ಕೇಳಿದ್ದೇನು? ಘನಫಲ. ಘನಫಲ ಸೂತ್ರ ಏನಿದೆ? Pi R square H. ಅಲ್ಲಿಗೆ ಪೈ ಆರ್ ಸ್ಕ್ವೇರ್ ಬೆಲೆಯನ್ನು ಕೊಟ್ಟಿದ್ದಾರೆ, ಎಚ್ ಬೆಲೆಯನ್ನು ಕೊಟ್ಟಿದ್ದಾರೆ. ಎರಡನ್ನು ಗುಣಿಸ್ಬಿಟ್ರೆ 385 ಸೆಂಟಿಮೀಟರ್ ಕ್ಯೂಬ್ ಘನ ಮಾನಗಳು ಘನ ಸೆಂಟಿಮೀಟರ್ ಉತ್ತರವಾಗಿ ಬರ್ತಾ ಇದೆ.